ಯಾವ ಮಾಹಿತಿನೂ ಫ್ರೀ ಇದ್ದರೆ ಅದಕ್ಕೆ ಬೆಲೆ ಇರಲ್ಲ.
ಹೌದು.
ಬ್ರೀಡಿಂಗ್ ಪ್ಲಸ್ ಫ್ಯಾಟ್ನಿಂಗ್ ಟ್ರೈನಿಂಗ್ ಮಾಡ್ತೀನಿ ಅಂದರೆ ತುಂಬ ಕಮ್ಮಿ ಅಂದರೂ ಮೂರಿಂದ ನಾಲ್ಕು ದಿನ ಬೇಕು. ಈಗ ನೋಡಿ, ಈಗ ಕೆಮ್ಮು ಸೌಂಡ್ ಬರ್ತಾ ಇದೆ, ಇದಕ್ಕೆ ಏನು ಮಾಡಬೇಕು, ಈ ಎಷ್ಟು ತನಕ ಮಾಡಿ ಕೆಮ್ಮು ನಿಂತಿಲ್ಲ ಅಂದರೆ ನೆಕ್ಸ್ಟ್ ಏನು ಮಾಡಬೇಕು, ಇವೆಲ್ಲ ಇದೆ.
ಹೌದು.
ಬೇರೆಯವ್ರು ಹೆಂಗೆ ಮಾಡ್ತಾ ಇದ್ದಾರೆ, ಅರ್ಧ ದಿನ ಪ್ರಾಕ್ಟಿಕಲ್ ಅಂತಾರೆ, ಅರ್ಧ ದಿನ ಥಿಯರಿ ಅಂತಾರೆ. ಇಷ್ಟೆಲ್ಲ ವಾಸ್ಟ್ ಪೋರ್ಷನ್ ಆಫ್ ಕಂಟೆಂಟ್ ಇದ್ದು ಅರ್ಧ ದಿನದಲ್ಲಿ ಅದು ಏನು ಹೇಳ್ತಾವ್ರೆ ಅನ್ನೋದು ಡೆಫಿನೆಟ್ಲಿ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೀ ಫ್ಯಾಟನಿಂಗ್ಗೆ ನಮಗೆ ಹನ್ನೆರಡು ಅವರು ಸಾಲ್ತಾ ಇಲ್ಲ.
ಸರ್, ಇವಾಗ ನಿಮ್ಮದು ರಿಜಿಸ್ಟ್ರೇಷನ್ ಫೀಸ್ ಬಂದ್ಬಿಟ್ಟು ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರಿ.
ಹೌದು
ಆ ಎರಡು ಸಾವಿರ ರೂಪಾಯಿಗೆ ಫ್ಯಾಟ್ನಿಂಗ್ ಹೇಳ್ಕೊಡ್ತೀನಿ ಅಂತಲೂ ಹೇಳಿದ್ರಿ.
ಹೌದು
ಬೇರೆ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಸ್ಗಳಲ್ಲಿ ಎರಡೂವರೆ ಸಾವಿರ ಮೂರು ಸಾವಿರಕ್ಕೆ ಫ್ಯಾಟ್ನಿಂಗು ಬ್ರೀಡಿಂಗು ಎಲ್ಲನೂ ಹೇಳ್ಕೊಡ್ತೀವಿ ಅಂತಾರೆ.
ಹ್ಞೂ
ಇದು ಅರ್ಧಂಬರ್ಧ ಇನ್ಫಾರ್ಮೇಷನ್ ಕೊಟ್ಟಂಗೆ ಆಗಲ್ವಾ ಸರ್ ನೀವು?
ನೋಡಿ, ಫ್ಯಾಟ್ನಿಂಗಿಗೆ ಬೆಳಿಗ್ಗೆ ಎಂಟರಿಂದ ಏಳು ಮಾಡಿದ್ರು ಟೈಮ್ ಸಾಕ್ತಾ ಇಲ್ಲ, ಅಷ್ಟು ಇನ್ಫಾರ್ಮೇಷನ್ ಇದೆ. ಈಗ ಬ್ರೀಡಿಂಗ್ ಅದರಲ್ಲಿ ಜೊತೆಲೇ ಆ್ಯಡ್ ಮಾಡಿದ್ರೆ, ಅಂದರೆ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಾನು ಈ ಥರ ಹತ್ತು ಬ್ರೀಡ್ ಇದೆಯಪ್ಪ ಇದನ್ನ ಸಾಕಿ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ಟ ಅಂದರೆ, ಸಿಂಪಲ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಬ್ರೀಡಿಂಗ್ ಪ್ಲಸ್ ಫ್ಯಾಟ್ನಿಂಗ್ ಟ್ರೈನಿಂಗ್ ಮಾಡ್ತೀನಿ ಅಂದರೆ ತುಂಬ ಕಮ್ಮಿ ಅಂದರೂ ಮೂರಿಂದ ನಾಲ್ಕು ದಿನ ಬೇಕು. ತುಂಬ ಕಮ್ಮಿ ಹೇಳ್ತಾ ಇರೋದು ನಾನು, three to four days.
Three to four days.
Government ಅವ್ರು ಏನು ಏಯ್ಟ್ ಟು ಟೆನ್ ಡೇಸ್ ಮಾಡ್ತಾ ಇದ್ರಲ್ಲ, ಅದು ಕರೆಕ್ಟ್ ಡ್ಯೂರೇಷನ್. ಅದರಲ್ಲಿ ಅವ್ರದ್ದು ಸ್ಟಾರ್ಟಿಂಗಲ್ಲೇ ಒಂದು ಅರ್ಧ ಮುಕ್ಕಾಲು ದಿನದ್ದು ಸ್ಕೀಮ್ಸ್ದು ಏನೇನೋ ಭಾಷಣ ಗೀಷಣ ಆಗಿರುತ್ತೆ, ಅದು ಬೇರೆ ವಿಚಾರ. But eight to ten days proper ನೀವೊಂದು ಬ್ರೀಡಿಂಗ್ ಎ ಟು ಝೆಡ್ ತಿಳ್ಕೊಬೇಕು ಅಂದರೆ, ಯಾಕಂದರೆ ಮಸ್ಟೈಟೀಸ್ ಅಂತ ಒಂದು ದೊಡ್ಡ ಸಮಸ್ಯೆ ಇದೆ, ಆಯಿತಾ. ಫಿಮೇಲ್ಸಲ್ಲಿ ನೂರು ಫಿಮೇಲ್ ನಿಮ್ಮ ಹತ್ರ ಇದೆ ಅಂದರೆ ಥರ್ಟಿ ಟು ಫಾರ್ಟಿ ಪರ್ಸೆಂಟ್ ಫಿಮೇಲ್ಗಳಿಗೆ ಮಸ್ಟೈಟೀಸ್ ಅನ್ನೋದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಆ ಚಿಕ್ಕ ಪ್ರಾಬ್ಲಮ್ ಇರ್ಬೋದು ಅಥವಾ ಲಾರ್ಜ್ ಸ್ಕೇಲಲ್ಲಿ ಅಂದರೆ ಸಿವಿಯರಿಟಿ ಕಮ್ಮಿ ಇರ್ಬೋದು, ಸಿವಿಯರಿಟಿ ಜಾಸ್ತಿ ಇರ್ಬೋದು.
ಜಾಸ್ತಿ ಇರ್ಬೋದು.
ಬಟ್ ಮಸ್ಟೈಟೀಸ್ ಅನ್ನೋದು ಒಂದಿಲ್ಲ ಒಂದು ರೂಪದಲ್ಲಿ ಇದ್ದೇ ಇರುತ್ತೆ. ಆಮೇಲೆ ನೀವು ಕ್ಯಾಟಗರೈಸ್ ಮಾಡ್ತೀನಿ ಮಸ್ಟೈಟೀಸ್ನ, ನಾನು ಕ್ಯಾಟಗರೈಸ್ ಮಾಡ್ತೀನಿ based on severity, based on symptoms ಅಂದರೆ ಇಪ್ಪತ್ತು ಒಂದು ರೀತಿಯ ಮಸ್ಟೈಟಿಸ್ ಇದೆ, ಇಪ್ಪತ್ತೊಂದು ಕ್ಯಾಟಗರಿಯಲ್ಲಿ ಬೀಳುತ್ತೆ. ಆ ಮಸ್ಟೈಟೀಸ್ ಎಕ್ಸ್ಪ್ಲೇನ್ ಮಾಡಿ ಅದರದ್ದು ಮೆಡಿಕ ಮೆಡಿಸಿನ್ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಡೋಕ್ಕೆ ಇಡೀ ಒಂದಿನ ಬೇಕು. ಸೊ ಬೇರೆಯವ್ರು ಹೆಂಗೆ ಮಾಡ್ತಾ ಇದ್ದಾರೆ, ಅರ್ಧ ದಿನ ಪ್ರಾಕ್ಟಿಕಲ್ ಅಂತಾರೆ, ಅರ್ಧ ದಿನ ಥಿಯರಿ ಅಂತಾರೆ. ಇಷ್ಟೆಲ್ಲ ವಾಸ್ಟ್ ಪೋರ್ಷನ್ ಆಫ್ ಕಂಟೆಂಟ್ ಇದ್ದು ಅರ್ಧ ದಿನದಲ್ಲಿ ಅದು ಏನು ಹೇಳ್ತಾವ್ರೆ ಅನ್ನೋದು ಡೆಫಿನೆಟ್ಲಿ ನನಗಂತೂ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಬರೀ ಫ್ಯಾಟನಿಂಗ್ಗೆ ನಮಗೆ ಹನ್ನೆರಡು ಅವರು ಸಾಲ್ತಾ ಇಲ್ಲ, ಆ ಥರ ಇದೆ, ಸಿಕ್ಕಾಪಟ್ಟೆ ಇದೆ ಇದರಲ್ಲಿ ಕಂಟೆಂಟ್.
ಹ್ಞೂ
ಕೋರ್ಸ್ ಕಂಟೆಂಟ್ ಅಂತ ಅಂತ ಹೇಳಿದ್ರೇ ಸಿಕ್ಕಾಪಟ್ಟೆ ಇದೆ. ಈಗ ಎಕ್ಸಾಂಪಲ್ಗೆ ಫ್ಯಾಟ್ನಿಂಗ್ ಇದ್ರೆ ನಾವು ಹೇಳಿದ್ರೆ ಇಂಥ ಇಂಥ ಇಂಥದ್ದು ಹಾಕಿ ಮರಿ ತಿಂದ್ಬಿಡುತ್ತೆ. ನೀವು ಹಾಕಿದ್ದೆಲ್ಲ ಮರಿ ತಿನ್ನುವಂಗಾಗಿದ್ರೆ ಎಲ್ಲರೂ ನೂರು ಕೆ ಜಿದು ತೂಕ ಮಾಡೋರಲ್ಲ.
ಹೌದು.
ನೂರು ಕೆ ಜಿ ಬಕ್ರೀದ್ ಟೈಮಲ್ಲಿ ಟ್ರೆಂಡಲ್ಲಿ ಇದೆ, ಮತ್ತು ನಲ್ವತ್ತೈದು ಐವತ್ತು ಕೆ ಜಿ ಯಾಕೆ ಕೊಡ್ತಾ ಇದ್ದೀರಾ? ಯಾಕಂದರೆ ಮರಿ ತಿನ್ನೋಕ್ಕಾಗಲ್ಲ, ನೀವು ಹಾಕಿದ್ದೆಲ್ಲ ಮರಿ ತಿನ್ನಲ್ಲ, ತಿನ್ನೋ ಥರ ಮಾಡಬೇಕು. ಸಮಸ್ಯೆಗಳು ಇರ್ತವೆ. ಸೊ ಒಂದೊಂದಾಗೂ ಡೆಪ್ತಲ್ಲಿ ಹೋಗ್ಬಿಟ್ಟು ಅದು ಮಾಡ್ತಾ ಹೋಗಬೇಕು, ಅದನ್ನು ಹೇಳ್ತಾ ಹೋಗ್ಬೇಕು ಏನೇನು ಸಮಸ್ಯೆ ಬರುತ್ತೆ ಅಂತ. ಸುಮ್ಮನೆ ಹಿಂಗೆ ಹಾಕಿ ತಿಂದ್ಬಿಡುತ್ತೆ ಅಂತ ಅದಾಗಲ್ಲ.
ಈಗ ಏನು ಸಮಸ್ಯೆ ಆಗುತ್ತೆ, ಅದಕ್ಕೆ ಪರಿಹಾರ ಏನು ಎಲ್ಲ ಹೇಳ್ಕೊಡ್ತೀರಾ ಟ್ರೈನಿಂಗಲ್ಲಿ ನೀವು?
ಕಂಪ್ಲೀಟಾಗಿ ನಮ್ಮ ಟ್ರೈನಿಂಗಲ್ಲಿ ಅದೇ ಸ್ಟಾರ್ಟಿಂಗಲ್ಲಿ ಹೇಳಿದ್ದು ಬಿಸ್ನೆಸ್ ಮಾಡಲ್. ಬಿಸ್ನೆಸ್ ಮಾಡಲ್ ಅಂದರೆ ನಿಮ್ಮ ಭಾಗಕ್ಕೆ ನೀವು ಕೆಂಗೂರಿ ಮರಿ ಹಾಕ್ಕೋಬೇಕಾ, ಎಳದ ಮರಿ ಹಾಕ್ಕೋಬೇಕಾ, ಓತ ಮರಿ ಹಾಕ್ಕೋಬೇಕಾ, ನಿಮ್ಮಲ್ಲಿ ಏನಾದರೂ ಫಂಕ್ಷನ್ ನಡೆಯುತ್ತಾ ಅಥವಾ ಜಾತ್ರೆ ನಡೆಯುತ್ತಾ, ಅಥವಾ ನಿಮ್ಮಲ್ಲಿ ಈ ಥರ ಏಜೆಂಟ್ಗಳು ಬಂದು ಮಟನ್ಗೋಸ್ಕರ ಮರಿ ತೊಗೊಂಡು ಹೋಗೋದು ಒಂದು ರೂಢಿ ಇದೆ, ಒಂದು ಇಕೋ ಸಿಸ್ಟಮ್ ಇದೆ. ಸೊ ಆ ಬೇಸ್ ಮೇಲೆ ನೀವು ಏನು ಹಾಕ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ. ನನಗೆ ಇಷ್ಟ ನಾನು ಹಾಕೋತೀನಿ, ಅಥವಾ Farmers market ಅವ್ರು ಹೇಳ್ತಾ ಇದ್ರೆ ನಾನು ಹಾಕೋತೀನಿ, ಅಥವಾ ಪಕ್ಕದ ಫಾರ್ಮ್ ಅವ್ರು ಹೇಳ್ತಾವ್ರೆ ನಾನು ಹಾಕೋತೀನಿ, ಅದು ಉಪಯೋಗ ಇಲ್ಲ, ಲೆಕ್ಕಾಚಾರ ತಪ್ಪೋಗುತ್ತೆ. ಆಮೇಲೆ ಆದ ನಂತರ ಹಾಕ್ಕೊಂಡಾಯಿತು ಹಾಕ್ಕೊಂಡಾಯಿತು ಅಂದರೆ ನಾವು ಡಿಸೈಡ್ ಮಾಡಾಯಿತು ಹಾಂ ತಲೆಯಲ್ಲಿ.
ತಲೆಯಲ್ಲಿ
ನೆಕ್ಸ್ಟ್ ನಾನು ತಗೊಂಡು ಬರಬೇಕಲ್ಲ, ಅದೇ ದೊಡ್ಡ ಸರ್ಕಸ್ಸು. ಈಗ ನೋಡಿ, ನಾವೇ ಈ ಮರಿ ತೊಗೊಂಡು ಬರುವಾಗ ಒಂದು ಸಲ ನಾವು ಹೋಗ್ಬಿಟ್ಟು ಮರಿ ಚೆನ್ನಾಗಿ ಚೆನ್ನಾಗಿ ಬಂದಿಲ್ಲ ಮಾರ್ಕೆಟಿಗೆ ಅಂತ ರಿಟರ್ನ್ ಬಂದಿದ್ವಿ. ಸೊ ಯಾಕೆ ನಾವು ರಿಟರ್ನ್ ಬಂದಿದ್ವಿ? ಚೆನ್ನಾಗಂದ್ರೆ ಏನು? ರೇಟ್ ಬಿಡಿ, ರೇಟ್ ಬಗ್ಗೆ ಮಾತಾಡ್ತಾ ಇಲ್ಲ ನಾನಿಲ್ಲಿ, ಮರಿ ಚೆನ್ನಾಗಿಲ್ಲ ಸೊ ಅಂದರೆ ಏನು? ಸೊ ಅದೆಲ್ಲ ಎಕ್ಸ್ಪ್ಲೇನ್ ಮಾಡಬೇಕಲ್ಲ, ಎಂಥದ್ದು ಮರಿ ತೊಗೋಬೇಕು, ಎಂಥದ್ದು ಮರಿ ತೊಗೋಬಾರ್ದು. ಆಮೇಲೆ ಒಂದೇ ತೂಕ ತೊಗೋಬೇಕಾ, ತೂಕದಲ್ಲಿ ವೇರಿಯೇಷನ್ ತೊಗೋಬೇಕಾ, ಹದಿನೈದು ಕೆ ಜಿ ತೊಗೊಂಡು ಬಂದರೆ ಬೆಟ್ರಾ, ಹದಿನೈದು ಕೆ ಜಿ ತೊಗೊಂಡು ಮೂರು ತಿಂಗಳು ಸಾಕೋದು ಬೆಟ್ರಾ ಎಕ್ಸಾಂಪಲ್ಗೆ, ಅಥವಾ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕೆ ಜಿ ತೊಗೊಂಡ್ಬಿಟ್ಟು ಒಂದು ಒಂದೂವರೆ ತಿಂಗಳು ಸಾಕೋದು ಬೆಟ್ರಾ, ಇದೆಲ್ಲ ಯಾರು ಹೇಳ್ಕೊಡ್ಬೇಕು?
ಇನ್ನು ಟ್ರೈನಿಂಗ್ ಮಾಡೋರೇ ಹೇಳಬೇಕು
ಇದೆಲ್ಲ ಆ ಟ್ರೈನಿಂಗ್ ಪಾರ್ಟಲ್ಲಿ ಇರುತ್ತೆ. ಆ ನಂತರ ಮರಿ ತಂದಾಯಿತು, ತಂದು ಆದ ನಂತರ ತರೋಕ್ಕಿಂತ ಮುಂಚೆ ಏನೇನು ಮಾಡಬೇಕು ಅದು ಒಂದು ಬೇರೆ ಟಾಪಿಕ್ ಇದೆ. ನೀವು ಮೇವು ಇದು ಅದು ರೆಡಿ ಮಾಡ್ಕೊಂಡು ಏನು ಸ್ಪ್ರೇ ಹೊಡ್ಕೋಬೇಕು ಅದನ್ನೆಲ್ಲ ಆದಮೇಲೆ ಮರಿ ತಂದ ನಂತರ ಡೇ ಝೀರೋ ನಿಮ್ಗೇನು ಇವತ್ತು ಶೆಡ್ಡಿಗೆ ಇಳೀತು, ಡೇ ಝೀರೋಯಿಂದ ನೀವು ಮೂರು ತಿಂಗಳಿಗೆ ಮಾರ್ತೀರ, ಡೇ ನೈಂಟಿ ತನಕ ಏನು ಮಾಡಬೇಕು, ಎವ್ರಿ ಡೇ ಏನೇನು ಮಾಡ್ಕೊಂಡು ಹೋಗ್ಬೇಕು. ಸ್ಟಾರ್ಟಿಂಗ್ ಹತ್ತು ಹದಿನೈದು ದಿನ ನಿಮ್ಗೆ ಎಷ್ಟು ಕ್ರಿಟಿಕಲ್ ಇರುತ್ತೆ, ಎಷ್ಟು ತೊಂದರೆಗಳು ಬರುತ್ತೆ, ಅದನ್ನು ಹೆಂಗೆ ಫೇಸ್ ಮಾಡಬೇಕು. ಯಾಕಂದರೆ ಇಟ್ಟುಬಿಟ್ಟೆ ಮೂರೊತ್ತು ಮೇವು ಹಾಕ್ಬಿಟ್ಟೆ ಖಂಡಿತ ಕಡ ಖಂಡಿತ ಇದು ಸಾಕಾಣಿಕೆ ಆಗುತ್ತೆ.
ಅಲ್ಲ.
ಆಮೇಲೆ ಮಾರ್ಟಾಲಿಟಿ ಯಾವ್ಯಾವ ಕಾರಣದಲ್ಲಿ ಆಗ್ಬೋದು. ಆಮೇಲೆ ಸಮಸ್ಯೆ ಬಂದಾಗ, ಸಮಸ್ಯೆ ಅಂದರೆ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಬಂದಾಗ ಕೆಲವೊಂದು ಸಮಸ್ಯೆಗೆ ಇಲ್ಲೂ ನಿಮಗೆ ನೀವು ಕ್ಲೀನಾಗಿ ಶೆಡ್ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಒಂದಿಷ್ಟು ಸಮಸ್ಯೆ ಕಾಣ್ಬೋದು ಹೆಲ್ತ್ ರಿಲೇಟೆಡ್, ಆಯಿತಾ.
ಹ್ಞೂ ಹೌದು
ಯಾವ ಸಮಸ್ಯೆಗೆ ನಾವು ತಲೆ ಕೆಡಿಸ್ಕೋಬೇಕು, ಯಾವ ಸಮಸ್ಯೆಗೆ ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಮಾಡ್ಕೋಬೇಕು, ಅದು ಮೇನು. ಏ ನೂರ ಮೂರು ಪಾಯಿಂಟ್ ಎರಡು ಬಂತು ಟೆಂಪ್ರೇಚರ್, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ ಅಂತ ಗಾಬರಿ ಆಗೋದಲ್ಲ. ನೂರ ಮೂರಾ ಓಕೆ, ಆರಾಮಾಗಿ ಮಾಡ್ಬೋದು, ಪ್ರಾಬ್ಲಮ್ ಇದೆ okay, but how critical the problem is. ಇದು ಕ್ರಿಟಿಕಲ್ ಪ್ರಾಬ್ಲಮ್ಮಾ, ಓಕೆ ಆರಾಮಾಗಿ ನೋಡ್ಕೋಬಹುದಾ ಅನ್ನೋ ಪ್ರಾಬ್ಲಮ್, ಅದೆಲ್ಲ ಹೆಂಗೆ ತಿಳ್ಕೊತೀರಿ? ನಿಮ್ಮ ಮರಿ ಸ್ಪರ್ಶನೇ ಗೊತ್ತಿಲ್ಲ, ಮರಿನೇ ಗೊತ್ತಿಲ್ಲ. ಸೊ ಇದೆಲ್ಲ ಟ್ರೈನಿಂಗ್ದಲ್ಲಿ ಬರಬೇಕು. ಟಚ್ ಆ್ಯಂಡ್ ಗೋ ಥರ ಟ್ರೈನಿಂಗ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಈಗ ನೋಡಿ, ಈಗ ಕೆಮ್ಮು ಸೌಂಡ್ ಬರ್ತಾ ಇದೆ, ಇದಕ್ಕೆ ಏನು ಮಾಡಬೇಕು, ಈ ಎಷ್ಟು ತನಕ ಮಾಡಿ ಕೆಮ್ಮು ನಿಂತಿಲ್ಲ ಅಂದ್ರೆ ನೆಕ್ಸ್ಟ್ ಏನು ಮಾಡಬೇಕು, ಇವೆಲ್ಲ ಇದೆ.
ಹೌದು.
ಸೊ ಇದಾಯಿತು. ಇದಾದಮೇಲೆ ನಿಮಗೆ ತೂಕ ಚೆಕ್ ಮಾಡೋದಾಗಲಿ, ಸಣ್ಣ ಪುಟ್ಟದ್ದು ಇನ್ನೂ ಒಂದಿಷ್ಟು ಇದ್ದಾವೆ, ನೀರು ಕುಡಿಸೋದಾಗಲಿ, ಮೇವು ಹಾಕೋ ಪದ್ಧತಿ ಆಗಲಿ, ಏನೇನು ಬರುತ್ತೆ ಅದರಲ್ಲಿ ಮೇವಲ್ಲಿ ಅದಾಗಲಿ. ಆಮೇಲೆ ಕೊನೆಯದು ಮಾರ್ಕೆಟಿಂಗ್ ಹೆಂಗೆ ಮಾಡ್ತಾರೆ ಬಕ್ರೀದ್ ಅವ್ರದ್ದು ನಾವು ನೋಡ್ತೀವಿ. ಬಕ್ರೀದ್ ಎರಡು ದಿನ ಮುಂಚೆ ನಾನು ಸ್ಟಾರ್ಟ್ ಮಾಡ್ಕೋತೀನಿ. ಬಕ್ರೀದ್ ಎರಡು ದಿನದ ಮುಂಚೆ ಯಾವನೂ ಬರಲ್ಲ ತೊಗೊಳಕ್ಕೆ. ನಿಮ್ಮ ಹತ್ರ ಡೈರೆಕ್ಟ್ ಕಸ್ಟಮರ್ ಇದ್ದರೆ ಬೇರೆ ಮಾತು, ಡೈರೆಕ್ಟ್ ಕಸ್ಟಮರ್ ನಿಮ್ಗೆ ಇನ್ಸ್ಟೆಂಟ್ ಆಗಲ್ಲ. ನೀವು ಫಸ್ಟ್ ಟೈಮ್ ಹಾಕಿದರೆ ಡೈರೆಕ್ಟ್ ಕಸ್ಟಮರ್ ನಂಬಕ್ಕೆ ಆಗಲ್ಲ.
ಬರಲ್ಲ.
ನೀವು ನೀವು ಒಂದು ಎರಡು ಮೂರು ನಾಲ್ಕು ವರ್ಷ ಮಾಡಿದ್ರೆ ಒಂದು ಮೊದಲನೇ ಸಲ ಮೇ ಬಿ ಎರಡು ಕಸ್ಟಮರ್ ಬರ್ಬೋದು, ಸೆಕೆಂಡ್ ಟೈಮ್ ಮಾಡಿದಾಗ ಒಂದು ಎಂಟು ಹತ್ತು ಜನ ಬರ್ಬೋದು. ಸೊ ಒಂದು ಐದು ವರ್ಷ ಮಾಡಿದ್ರೆ ನೀವು ಒಂದು ಒಂದು ಮೂವತ್ತು ನಲ್ವತ್ತು ಜನ ಕಸ್ಟಮರ್ ಇದ್ದಾರೆ ಅಂದ್ಕೊಳ್ಳಿ. ಅವ್ರದ್ದು ಒಪಿನಿಯನ್ ಪ್ರಕಾರ ನೀವು ನಿಮ್ಮ ಸೆಟ್ಟಿಂಗ್ಸು ಏನಿದೆ ನೀವು ಚೇಂಜ್ ಮಾಡ್ಕೊಂಡು ಹೋಗ್ತೀರಿ. ಅಂದರೆ ನಿಮ್ಮದು ಟಾರ್ಗೆಟ್ಗಳು ಕೆಲವರಿಗೆ ಎಪ್ಪತ್ತು ಕೆ ಜಿ ಬೇಕು, ಕೆಲವ್ರಿಗೆ ಎಂಬತ್ತು ಕೆ ಜಿ ಬೇಕು, ಕೆಲವ್ರಿಗೆ ಈ ಸಲ ಬೇಡಪ್ಪ ಟೈಟ್ ಇದೆ, ನಾವು ಅರವತ್ತು ಕೆ ಜಿದಲ್ಲಿ ನಾವು ಮೇಂಟೈನ್ ಮಾಡಬೇಕು. ಸೊ ಅವ್ರದ್ದು ಡಿಮಾಂಡ್ ತಕ್ಕಂತೆ ನಾವು ಮರಿಗಳು ಸೆಟ್ ಮಾಡ್ಕೊಂಡು ಹೋಗ್ಬೇಕು. ನನಗಿಷ್ಟ ನಾನು ನೂರು ಕೆ ಜಿ ಮಾಡಬೇಕು, ನನಗೆ ಗೊತ್ತು ನೂರು ಕೆ ಜಿ ಮಾಡೋದಕ್ಕೆ ಅಂತ ನಾನು ನೂರು ಕೆ ಜಿ ಮಾಡಿದರೆ ನಾನು ಮತ್ತೆ ದಡ್ಡನೇ, ನಾನು ಉಪಯೋಗ ಇಲ್ಲ. ಮಾರ್ಕೆಟ್ ಏನು ಕೇಳುತ್ತೆ, ನನ್ನ ಕಸ್ಟಮರ್ಸ್ ಏನು ಕೇಳ್ತಾ ಇರ್ತಾರೆ, ಅದು ತಕ್ಕಂತೆ ನಾನು ಮಾಡ್ಕೊಂಡು ಹೋಗ್ಬೇಕು. ಸೊ ಇದೆಲ್ಲ ಇನ್ಫಾರ್ಮೇಷನ್ ಟ್ರೈನಿಂಗ್ದಲ್ಲಿ ಬರುತ್ತೆ. ಸೊ ಈ ಕೊಟ್ಟರೆ ಅದಕ್ಕೊಂದು ಟ್ರೈನಿಂಗ್ ಅಂತ ಕರೆಯೋಕೆ ಆಗೋದು. ಸುಮ್ಮನೆ ಬನ್ನಿ ನೋಡಿ ಹೋಗಿ ಅಂದರೆ ನಮ್ಮ ಫಾರ್ಮ್ ವಿಸಿಟ್ಸು ಮಾಡ್ತಿದ್ವಿ ಮುಂಚೆ. ಈ ಸಮಸ್ಯೆ ಏನಾಗಿದೆ ಅಂದರೆ, ಬೆಳಿಗ್ಗೆ ಬರೋರು ನಾವು ನಾಲ್ಕು ವರ್ಷ ಅವರ್ ಸ್ಪೆಂಡ್ ಮಾಡೋದು, ಮಧ್ಯಾಹ್ನ ಮತ್ತೆ ಬರೋರು, ನಮ್ಗೆ ಊಟ ಮಾಡೋಕ್ಕೂ ಸಹ ಸಹ ಟೈಮ್ ಸಿಗ್ತಿರ್ಲಿಲ್ಲ. ಆಮೇಲೆ ನಮಗೆ ಮರಿಗಳು ನಾವು ನೋಡ್ಕೋಬೇಕು ಮಧ್ಯದಲ್ಲಿ. ಸೊ ಹಾಗಾಗಿಬಿಟ್ಟು ಬರೋಂಗಿದ್ರೆ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಒಂದು ಟೈಮ್ ಕೊಡ್ತೀವಿ, ಆ ಟೈಮಿಗೆ ಬನ್ನಿ ಅಂತ ಈಗ ಒಂದು ಲೆಕ್ಕಾಚಾರಕ್ಕೆ ಬಂದಿದ್ದೀವಿ. ಸೊ ಅದಕ್ಕೊಂದು ತುಂಬ ನಾಮಿನಲ್ ಚಾರ್ಜ್ ಮಾಡ್ತೀವಿ. ಏನಂದರೆ ಒಂದು ಫೋರ್ ಅವರ್ಸ್ ಟೈಮಲ್ಲಿ hardly like two hundred rupees. ಸ್ಟಾರ್ಟಿಂಗಲ್ಲಿ ಹಂಡ್ರೆಡ್ ಮಾಡಿದ್ವಿ, ಆಮೇಲೆ ಟೂ ಹಂಡ್ರೆಡ್ ರುಪೀಸ್. ಯಾಕಂದರೆ ಯಾವ ಮಾಹಿತಿನೂ ಫ್ರೀ ಇದ್ದರೆ ಅದಕ್ಕೆ ಬೆಲೆ ಇರಲ್ಲ.
ಹೌದು.
ಸುಮ್ಮನೆ ಬರ್ತಾರೆ, ಏ ನಾನು ಒಂದು ನೋಡ್ಕೊಂಡು ಹೋಗಬೇಕು, ಏ ಸುಮ್ಮನೆ ಬಂದು ಇಲ್ಲಿ ಹಳ್ಳಿಯವರೆಲ್ಲ ಸುಮ್ಮನೆ ಬರೋಕ್ಕೆ ಬರ್ತಾರೆ, ನಾವು ಮಾಡಲ್ಲ. ಯಾಕಂದರೆ ನೀವು ನೋಡಿದ್ರಿ, ನೀವು ಬರುವಾಗ ಹಿಂಗೆ ಕಾಲಿಗೆಲ್ಲ ಒರೆಸ್ಕೊಂಡು ಬರಬೇಕು. ಸೊ ನಮ್ಮದು ರಿಸ್ಕ್ ನಾವು ತೊಗೊಳಕ್ಕಾಗಲ್ಲ, ನಮ್ಮ ಲಕ್ಷಾಂತರ ರೂಪಾಯಿ ಬಂಡವಾಳ ಇರುತ್ತೆ. ಸುಮ್ಮನೆ ಯಾರು ನೋಡೋಕೆ ಬಂದವರಿಗೆ ಅವರಿಗೆ ಪ್ಲೀಸ್ ಮಾಡೋಕ್ಕೆ ನಾನು ಬಿಟ್ಕೊಂಡ್ರೆ ನಾನು ನಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಜೊತೆ ರಿಸ್ಕ್ ತೊಗೊಳಕ್ಕಾಗಲ್ಲ. ಸೊ ನಮ್ಮದೇನೋ ಬೇರೆದಿದ್ದೆ ಅಲ್ಲಿಂದ ದುಡ್ಡು ಬರ್ತಾ ಇದೆ ಅನ್ನೋದು ಬೇರೆ ಮಾತು. ಇದು ಒಂದೇ ಸೋರ್ಸ್ ಆಫ್ ಇನ್ಕಮ್ ಇರೋದ್ರಿಂದ ಇದ್ರ ಮೇಲೆ ನಾವು ಕಟ್ಟುನಿಟ್ಟಾಗಿ ಮಾಡಲೇಬೇಕು.